ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ಬಹಳ ವಿಶೇಷವಾದಂತಹ ಹೊಸ ರೀತಿಯಾದ ಒಂದು ವಿಡಿಯೋವನ್ನು ಮಾಡಲಿಕ್ಕೆ ಹೊರಟಿದ್ದೀನಿ. ಅದು ಏನಂದರೆ, ನಿಮಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ನೆಚ್ಚಿನ ರಾಯರನ್ನು ನೋಡೋಕ್ಕೆ ಯಾರಿಗೂ ಇಷ್ಟ ಇರಲ್ಲ. ಮಂತ್ರಾಯ ಮಂತ್ರಾಲಯಕ್ಕೆ ಹೋಗುವುದಂದ್ರೇ ಒಂಥರ ತುಂಬಾ ಮನಸ್ಸಿಗೆ ನೆಮ್ಮದಿ. ಅದರಿಂದ ಬೆಂಗಳೂರಿನಿಂದ ಮಂತ್ರಾಲಯದ ರಾಯರ ಬಳಿಗೆ ಹೋಗೋಕ್ಕೆ ನಮಗೆ ಆಗಿದ್ದಂತಹ ಖರ್ಚು ವೆಚ್ಚಗಳ ಜೊತೆಗೆ ಹೇಗೆ ದರ್ಶನವಾಯಿತು ಎಂಬುದರ ಕುರಿತು ಇವತ್ತಿನ ವಿಡಿಯೋದಲ್ಲಿ ಒಂದು ತಿಳಿಸುವಂತಹ ಚಿಕ್ಕ ಪ್ರಯತ್ನ. ಎಲ್ಲರೂ ಕೂಡ ಎಷ್ಟೋ ಜನ ಈ ವ್ಲಾಗ್ನ ಮಾಡಿರ್ತಾರೆ, ಆದರೆ ನಾನು ಕೂಡ ಯಾವ ರೀತಿ ಹೋಗಿ ಬಂದೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಎಂಟುನೂರು ರೂಪಾಯಿಗಳಲ್ಲಿ ರಾಯರ ದರ್ಶನವನ್ನು ಮಾಡ್ಕೊಂಬರ್ಬೋದು. ಎಲ್ರಿಗೂ ಗೊತ್ತಿರೋ ಹಾಗೆ ಮೆಜೆಸ್ಟಿಕ್ಕಿಂದ, ಯಶವಂತಪುರದಿಂದ ಅಥವಾ ಕೆ ಆರ್ ಪುರಮಿಂದನೂ ಕೂಡ ಮಂತ್ರಾಲಯಕ್ಕೆ ರೈಲುಗಳ ಸೌಲಭ್ಯ ಇದೆ. ಹೋಗೋಕ್ಕೆ ಬರೋಕ್ಕೆ ಐನೂರು ರೂಪಾಯಿಗಳನ್ನು ಆಗತ್ತೆ. ಅಂದರೆ ಹೋಗಲಿಕ್ಕೆ ಟ್ರೈನಿಗೆ, ಬರಲಿಕ್ಕೆ ಟ್ರೈನಿಗೆ ಐನೂರು ರೂಪಾಯಿಗಳು ಆಗತ್ತೆ. ನಾವು ಬುಕ್ ಮಾಡ್ಕೊಂಡಿದ್ದಿದ್ದು ಮೆಜೆಸ್ಟಿಕ್ಕಿಂದ ಹೋದ್ವಿ. ಮೆಜೆಸ್ಟಿಕ್ಕಿಂದ ನಾಂದೇಡ್ ಎಕ್ಸ್ಪ್ರೆಸ್ ರಾತ್ರಿ ಹನ್ನೊಂದು ಕಾಲಿಗೆ ಹೊರಳುತ್ತೆ. ಅದು ಬೆಳಗ್ಗೆ ಒಂದು ಏಳು ಮುಕ್ಕಾಲು ಹಾಗೆ ಮಂತ್ರಾಲಯದ ರೋಡ್ ಜಂಕ್ಷನಲ್ಲಿ ತಲುಪತ್ತೆ. ಅದು ನಾಂದೇಡ್ ಎಕ್ಸ್ಪ್ರೆಸ್ ಅಂದರೆ ನಾಂದೇಡ್ ಡೆಸ್ಟಿನೇಷನ್ ಲಾಸ್ಟ್ಗೆ ಫೈನಲ್ ಆಗತ್ತೆ. ನಂತರ ನಾವು ಈ ರೀತಿಯಾಗಿ ಟ್ರೈನಲ್ಲಿ ಪ್ರಯಾಣ ಮಾಡಬೇಕಾದ್ರೆ, ಅದು ನಾವು ರಾತ್ರಿ ವೇಳೆ ಮಾಡಬೇಕಾದ್ರೆ ತುಂಬಾ ಚೆನ್ನಾಗಿ ಹೋ ಆಗತ್ತೆ. ಯಾಕಂದರೆ ನಿಧಾನಕ್ಕೆ ನಿದ್ದೆ ಮಾಡಿಕೊಂಡು ಆರಾಮವಾಗಿ ಬೆಳಗ್ಗೆ ಸೂರ್ಯೋದಯ ಆದಮೇಲೆ ನಾವು mantralayamವನ್ನು ತಲುಪ್ಬೋದು. ಒಂದು ಏಳು ಗಂಟೆ ಆರು ಗಂಟೆಗೆ ಟ್ರೈನ್ ಬುಕ್ ಮಾಡ್ಕೊಂಬಿಟ್ರೆ ಬೆಳಗಿನ ಜಾವನೇ ಹೋಗ್ಬಿಡ್ತೀವಿ. ಆವಾಗ ನಾವು ಮಂತ್ರಾಲಯ ಸ್ಟೇಷನಿಂದ ಮಂತ್ರಾಲಯಕ್ಕೆ ಹೋಗೋಕ್ಕೆ ಕೂಡ ರೈ ಸೌಲಭ್ಯಗಳು ತುಂಬ ಕಡಿಮೆ ಇದೆ. ಆದ್ದರಿಂದ ಕಾಯುವಂಥ ಪರಿಸ್ಥಿತಿ ಬೇಕಾಗತ್ತೆ. ಅದಕ್ಕೆ ಲೇಟಾಗಿ ಬುಕ್ ಮಾಡಿಕೊಂಡ್ರೆ ಟ್ರೈನ ಆರಾಮಾಗಿ ನಾವು ಬೆಳಗಿನ ಜಾವದ ಬೆಳಗ್ಗೆ ಅಷ್ಟರಲ್ಲಿ ನಾವು ರೀಚ್ ಆಗಿ ಅಲ್ಲಿಂದ ಮಂತ್ರಾಲಯಕ್ಕೆ ಆರಾಮಾಗಿ ಹೋಗ್ಬೋದು. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ನಾವು ಟ್ರೈನಲ್ಲಿ ಹೋದ್ವಿ ಅಂದರೆ ತುಂಬಾ ಖುಷಿ ಆಗುತ್ತೆ ರಾಯರ ಸನ್ನಿಧಾನಕ್ಕೆ ಹೋಗಬೇಕಂದ್ರೆ. ಅಲ್ಲಿ ಎಲ್ಲವೂ ಅಲ್ಲಿ ಮಳೆ ಕಮ್ಮಿ ಇತ್ತು ನಾವು ಹೋಗಿದ್ದ ಸಮಯದಲ್ಲಿ. ಅಂದರೆ ಕಳೆದ ವಾರ ಒಂದು ಗುರುವಾರ ಹೋಗಿದ್ದು ನಾವು. ಆವಾಗ ಮಳೆ ತುಂಬಾ ಕಡಿಮೆ ಇತ್ತು, ಬಿಸಿಲು ಜಾಸ್ತಿನೇ ಇತ್ತು. ಆದರೆ ಎಲ್ಲ ತುಂಗಭದ್ರಾ ನದಿಗಳು ಎಲ್ಲವೂ ತುಂಬಿ ಹರಿದಿತ್ತು. ಆಗ ಯಾವಾಗಲೂ ನಾವು ಮಂತ್ರಾಲಯದಲ್ಲಿ ಒಂದು ಸ್ವಲ್ಪ ಬರಡು ಬರಡನ್ನು ನೋಡ್ತೀವಿ ಆಂಧ್ರ ಪ್ರದೇಶ ಅಂದರೆ. ಈ ಸಲ ತುಂಬ ಗ್ರೀನ್ರಿಯನ್ನು, ಹಸಿರು ಹಸಿರು ತಾಣವನ್ನು ನಾವು ನೋಡಿದ್ವಿ. ಇದು ತುಂಬಾ ಖುಷಿಕರವಾದಂತಹ ಒಂದು ವಿಷಯ. ಆದರೆ ಎಲ್ಲದಕ್ಕಿಂತ ಕಂಫರ್ಟಬಲ್ ಆಗಿ ನಮಗೆ ಚೆನ್ನಾಗಿ ಒಂದು ಪ್ರಯಾಣ ಗಳಿಸ್ಬೋದು ಅಂತ ಹೇಳಿದ್ರೆ ಅದು ರೈಲ್ನಲ್ಲೇ. ಯಾಕಂದರೆ ರೈಲಿನಲ್ಲಿ ಹೋದರೆ, ನಾವು ಟ್ರೈನಲ್ಲಿ ಹೋದರೆ ಬೇಕಾಗಿರೋದನ್ನು ತಿನ್ಬೋದು, ಹಾಗೂ ಬಾತ್ರೂಮಿಗಳಿಗೂ ವ್ಯವಸ್ಥೆಗಳಿರುತ್ತೆ. ಆರಾಮಾಗಿ ನಾವು ಪ್ರಯಾಣ ಗಳಿಸ್ಬೋದು. ನಂತರ ನಾವು ಈ ರೀತಿಯಾಗಿ mantralayam ಸ್ಟೇಷನ್ನ ನಾವು ತಲುಪಿದ್ವಿ. ನಾವು ಇಲ್ಲಿಂದನೇ ಬುಕ್ ಮಾಡ್ಕೊಂಡು ಹೋಗಿದ್ವಿ. ಅಂದರೆ ನಮಗೆ ಗೊತ್ತಿರೋರು ಯಾವಾಗಲೂ ಅಲ್ಲಿ ತ ಇರ್ತಾರೆ, ಅವ್ರನ್ನ ಬುಕ್ ಮಾಡ್ಕೊಂಡು ಹೋಗಿದ್ವಿ. ಒಬ್ಬರಿಗೆ ನೀವು ಬೇರೆ ಶೇರಿಂಗ್ ಆಟೋದಲ್ಲಿ ಹೋಯಿತು ಅಂತ ಹೇಳಿದ್ರೆ ಒಬ್ಬರಿಗೆ ಒಂದು ಮೂವತ್ತು ರೂಪಾಯಿ ತೊಗೊತಾರೆ, ಅಂದರೆ ಸ್ಟೇಷನ್ ಜಂಕ್ಷನಿಂದ ಮಂತ್ರಾಲಯಕ್ಕೆ. ಇಲ್ಲಾಂದರೆ ಐವತ್ತು ರೂಪಾಯಿಯೂ ತೊಗೊತಾರೆ. ಇದರಿಂದ ನಾವು ಮಂತ್ರಾಲಯನ ಬಹಳ ಸುಲಭವಾಗಿ ತಲುಪಿದ್ವಿ. ಸುಮಾರು ಒಂದು ಹತ್ತು ಗಂಟೆ ಒಂಬತ್ತು ಮುಕ್ಕಾಲಷ್ಟರಲ್ಲಿ ನಾವು ಮಂತ್ರಾಲಯವನ್ನು ತಲುಪಿದ್ವಿ. ಯಾಕಂದರೆ ಎಂಟು ಗಂಟೆ ಆಗಿತ್ತು ನಾವು ಟ್ರೈನ್ ಬರೋ ಅಷ್ಟರಲ್ಲಿ. ಅಲ್ಲಿಂದ ಒಂದು ಒನ್ ಅವರ್ ಜರ್ನಿ ಆಗಿತ್ತು. ಆದ್ದರಿಂದ ನಾವು ಮಂತ್ರಾಲಯಕ್ಕೆ ತಲುಪೋ ಅಷ್ಟರಲ್ಲಿ ಒಂಬತ್ತುವರೆ ಆಗಿತ್ತು. ಹಾಗೆ ನಾವು ರೂಮ್ಗಳನ್ನ ವ್ಯವಸ್ಥೆ ಹೇಗೆ ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ, ಈಗ ಹೊಸದಾಗಿ ಮಂತ್ರಾಲಯದಲ್ಲಿ ಯಾರ್ಯಾರು ಬರ್ತಾರೆ, ತುಂಬ ಜನ ಎಲ್ಲರೂ ಉಳ್ಕೊಳ್ಳೋಕ್ಕೆ ಆಗಲ್ಲ, ಯಾಕಂದರೆ ಎಲ್ಲರೂ ರೂಮ್ಸ್ ಬುಕ್ ಮಾಡ್ಕೊಂಡಿರಲ್ಲ. ಅದಕ್ಕಾಗಿ ಮಂತ್ರಾಲಯದಲ್ಲಿ ಮಠಗಳದ್ದೇ ರೂಮ್ಸ್ ಇದೆ, ಆದರೆ ನಾವು ಯಾವಾಗಲೂ ಅದನ್ನೇ ಬುಕ್ ಮಾಡ್ಕೊಂಡು ಹೋಗ್ತಾಯಿದ್ವಿ. ಇವಾಗ ತುಂಬಾ ರಶ್ ಇತ್ತು, ತುಂಬ ಬುಕ್ಕಾಗೋಗಿದ್ದ ಕಾರಣ ಇತ್ತೀಚೆಗಷ್ಟೇ ಮಂತ್ರಾಲಯದಲ್ಲಿ ಲಾಕರ್ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಸುಬುಧೇಂದ್ರ ತೀರ್ಥರು ಲಾಕರ್ಗಳನ್ನು ಓಪನ್ ಮಾಡಿದ್ದಾರೆ. ಸೊ ಅದರಿಂದ ನಾವು ಲಾಕರ್ನಲ್ಲಿ ನಮ್ಮ ಲಗೇಜ್ಗಳನ್ನೆಲ್ಲ ಇಟ್ಟುಬಿಟ್ಟು ಆರಾಮವಾಗಿ ನಾವು ದರ್ಶನವನ್ನು ಮಾಡ್ಬೋದು. ಅಂದರೆ ನಾವು ಶೌಚಾಲಯಕ್ಕೂ ಬಾತ್ರೂಮ್ ವ್ಯವಸ್ಥೆಗಳು ಕೂಡ ಅಲ್ಲಿದೆ. ನಾವು ಅದು ಏನಾದ್ರು ನೀವು ಸ್ನಾನಗಳನ್ನ ಮಾಡ್ಕೋಬೇಕಂದ್ರೆ ತುಂಗಭದ್ರಾನಲ್ಲಿ ಸ್ನಾನ ಸ್ನಾನ ಮಾಡಲಿಕ್ಕೆ ಇನ್ನೂ ಬೇರೆ ರೀತಿಯಾದ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಆದ್ದರಿಂದ ಇಲ್ಲಿ ಲಗೇಜ್ಗಳನ್ನ ಇಟ್ಟು ತುಂಗಭದ್ರಾದಲ್ಲಿ ನ ನದಿಯಲ್ಲಿ ಸ್ನಾನವನ್ನು ಮಾಡಿ ವಾಶ್ರೂಮ್ಗಳಿಗೂ ವ್ಯವಸ್ಥೆ ಇದೆ. ಅದನ್ನು ಮುಗಿಸ್ಕೊಂಡು ನಂತರ ನಿಮ್ಮದು ಲಾಕರ್ಗೆ ಸಪ್ರೇಟ್ ಆದಂತಹ ಕೀಗಳನ್ನು ಕೊಡ್ತಾರೆ, ಹಾಗೆ ರಸೀತಿಯನ್ನು ಕೊಡ್ತಾರೆ. ಅಂದರೆ ಫ್ರೀ ಆಗಿ ಇರೋದ್ರಿಂದ ಯೋಜನೆಗಳನ್ನು ಮುಂದಿನ ದಿನಗಳಲ್ಲಿ ದುಡ್ಡನ್ನು ದುಡ್ಡಿಗ ಅಂದರೆ ಟೋಕನ್ ತೊಗೊಳ್ಳುವಂತಹ ವ್ಯವಸ್ಥೆಗಳು ಇರುತ್ತೆ. ಯಾಕಂದರೆ ತುಂಬ ಜನ ಭಕ್ತರು ಬರೋದ್ರಿಂದ ಎಲ್ಲರಿಗೂ ಈ ಸೌಲಭ್ಯಗಳು ದಕ್ಕೋಲ್ಲ ಅಲ್ವಾ. ಆದ್ದರಿಂದ ಸುಬುಧೇಂದ್ರ ತೀರ್ಥರು ಈ ವರ್ಷದ ಆರಾಧನೆಯ ಸಮಾರಂಭದಲ್ಲಿ ಸಮಯದಿಂದ ಇವಾಗ ಚಾಲ್ತಿಯಾಗಿರೋದ್ರಿಂದ ಸ್ವಲ್ಪ ಕ್ಯೂ ಸಿಸ್ಟಮ್ ಇರೋದ್ರಿಂದ ನೋಡಿಕೊಂಡು ನೀವು ಒಂದು ದಿನ ಪ್ರವಾಸ ಮಾಡೋದಿದ್ರೆ ಇದು ನಿಮಗೆ ತುಂಬಾ ಸೇಫ್ ಜರ್ನಿ ಅಂತ ಹೇಳ್ಬೋದು. ಇಲ್ಲ ಅಂತ ಹೇಳಿದ್ರೆ ಮಠದ ರೂಮ್ಗಳು ನಿಮಗೆ ಆರಾಮವಾಗಿ ಇನ್ನೂರು ರೂಪಾಯಿಗೆ, ಮುನ್ನೂರು ರೂಪಾಯಿಗೆ, ನೂರೈವತ್ತು ರೂಪಾಯಿಗೂ ಸಿಗುತ್ತೆ. ಆರಾಮವಾಗಿ ನೀವು ಫ್ರೆಶ್ ಅಪ್ ಆಗಿ ಮಠದ ರೂಮ್ಗಳು ಕೂಡ ದೊಡ್ಡ ದೊಡ್ಡದಾಗಿರುತ್ತೆ. ನೀವು ಯಾವಾಗ ಟ್ರೈನ್ ಬುಕ್ ಮಾಡ್ಕೊತೀರೋ ಅವತ್ತಿನ ದಿನವೇ ರೂಮ್ನ ಸರ್ಚ್ ಮಾಡಿಕೊಂಡ್ರೆ ಮಂತ್ರಾಲಯದ್ದೇ ಒಂದು ವೆಬ್ಸೈಟ್ ಇದೆ, ಅಲ್ಲಿಗೆ ಹೋಗಿ ನೀವು ರೂಮ್ಸ್ಗಳನ್ನ ನೀವು ಎಷ್ಟೋ ರೂಮ್ಸ್ಗಳಿವೆ, ಅದನ್ನು ನೀವು ಬುಕ್ ಮಾಡ್ಕೋಬೋದು. ಆದರೆ ಏನು ಸಮಸ್ಯೆ ಆಗುತ್ತೆ ಅಂತ ಹೇಳಿದ್ರೆ ತುಂಬಾ ರಶ್ ಇರುತ್ತೆ, ಒಂದೊಂದು ಸಲ ರೂಮ್ಸ್ ಫುಲ್ ಆಗೋಗ್ಬಿಟ್ಟಿರುತ್ತೆ. ಆಗ ಏನು ಮಾಡೋಕ್ಕಾಗುತ್ತೆ ಅಂದರೆ ಪ್ರೈವೇಟಿಗೆ ಹೋದರೆ ಒಬ್ಬರು ಇಬ್ಬರು ಹೋಗಿದರೆ ಒಂದು ದಿನ ಇರಲಿಕ್ಕೆ ಎರಡೂವರೆ ಸಾವಿರ ಮೂರು ಸಾವಿರ ಕೊಡೋದು ತುಂಬಾ ಕಾಸ್ಟ್ಲಿ ಆಗುತ್ತೆ. ಅಂಥ ಸಮಯದಲ್ಲಿ ನಾವು ಇಂತಹ ಲಾಕರ್ ವ್ಯವಸ್ಥೆಗಳನ್ನು ನಾವು ಸಂಪೂರ್ಣವಾಗಿ ನಾವು ನೋಡ್ಕೊಬೋದು, ಯೂಸ್ ಮಾಡ್ಕೊಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ರೀತಿಯಾಗಿ ನಾವು ಲಾಕರ್ ವ್ಯವಸ್ಥೆಗಳನ್ನ ತಗೊಂಡ್ವಿ. ಇದು ಓಪನಿಂಗ್ ಟೈಮಲ್ಲಿ ತೆಗೆದಂತಹ ಒಂದು ದೃಶ್ಯಾವಳಿ. ಅಲ್ಲಿ ಮೊಬೈಲ್ಸ್ ಕೆಲವ್ರಿಗೆ ಅಲೋ ಮಾಡಲ್ಲ, ಯಾಕಂದರೆ ಮೊಬೈಲ್ ಫೋನ್ಸ್ನ ಇಲ್ಲೇನು ರೆಸ್ಟ್ರಿಕ್ಟಾಗಿ ಯಾವುದೇ ಒಂದು ಕೌಂಟ್ರಲ್ಲಿ ಕೊಡೋ ಅಂಥ ಅಗತ್ಯ ಇಲ್ಲ. ಆದರೆ ಗರ್ಭಗುಡಿಗೆ ಮತ್ತು ಒಳಗಡೆ ಮುಖ್ಯ ಪ್ರಾಣದೇವರಿರೋ ಕಡೆ ಎಲ್ಲೂ ಕೂಡ ನಾವು ಮೊಬೈಲ್ನ ಬಳಸೋ ಅಂತಿಲ್ಲ. ಬಟ್ ಆದರೆ ಅಂಗಳದಲ್ಲಿ ನಾವು ಬಳಸ್ಬೋದು. ಇನ್ನೊಂದು ವಿಶೇಷವಾದ ಸೂಚನೆ ಏನಪ್ಪ ಅಂದರೆ, ಈಗ ಮಂತ್ರಾಲಯದಲ್ಲಿ ಜನ ತುಂಬ ಜಾಸ್ತಿ ಬರೋದ್ರಿಂದ ಮಂಚಾಲಮ್ಮ ದೇವಿಯ ಮೊದಲು ದರ್ಶನವನ್ನು ಮಾಡಿ ನಂತರ ರಾಯರ ದರ್ಶನವನ್ನು ಮಾಡಬೇಕಾಗತ್ತೆ. ಮಂಚಾಲಮ್ಮನ ದರ್ಶನದಿಂದಲೇ ಒಂದು ಬ್ಯಾರಿಗೇಟ್ಸ್ ಅಲ್ಲೋ ಒಂದು ಅನುಕೂಲವನ್ನು ಮಾಡಿದ್ದಾರೆ. ಅಂದರೆ ತುಂಬಾ ಕ್ಯೂ ಸಿಸ್ಟಮ್ನ ಅಳವಡಿಸಿದ್ದಾರೆ. ಅದು ಗುರುವಾರ ತುಂಬ ರಶ್ ಇರೋದ್ರಿಂದ ಗುರುವಾರನೂ ಕೂಡ ಪ್ರತಿನಿತ್ಯ ಪ್ರತಿನಿತ್ಯವೂ ಕೂಡ ಹಾಗೆ ಇರ್ಬೋದು. ನಾವು ಹೋಗಿದ್ದು ಗುರುವಾರ ಆಗಿರೋದ್ರಿಂದ ಗುರುವಾರ ತುಂಬಾ ಕ್ಯೂನಲ್ಲಿ ಹೋದ್ವಿ. ಅಂದರೆ ಒಳಗಡೆ ಮಂಚಾಲಮ್ಮನ ದರ್ಶನವನ್ನು ಮಾಡಿಕೊಂಡು ಮೇಲ್ಗಡೆ ಒಂದು ಹಾಲ್ನಲ್ಲಿ ಅಲ್ಲಿ ಕ್ಯೂನೆ ಕ್ಯೂನಿನ ವ್ಯವಸ್ಥೆ ಮಾಡಿಕೊಂಡು ನಂತರ ಅಲ್ಲಿಂದ ಅಂಗ ಮುಂದೆಗಡೆ ರಾಯರ ಅಂಗಳಕ್ಕೆ ಒಂದು ಮೆಟ್ಲನ್ನು ಮಾಡಿದ್ದಾರೆ. ಅಲ್ಲಿಂದ ಅಂತಹ ತೆಗೆದಂತಹ ಫೋಟೋ ಇದು. ಆದ್ದರಿಂದ ಇಷ್ಟು ಹೈಟಲ್ಲಿ ನಾವು ಫೋಟೋವನ್ನು ಆರಾಮಾಗಿ ತೆಗಿಬೋದು. ನಂತರ ನಾವು ತುಂಬಾ ನಿಮಗೆ ಗೊತ್ತು, ರಾಯರಿಗೆ ನಮಸ್ಕಾರ ಪ್ರಿಯರು, ತುಂಬಾ ನಮಸ್ಕಾರ ಪ್ರಿಯರು ಅಂದರೆ ಎಲ್ಲರೂ ಹೆಜ್ಜೆ ನಮಸ್ಕಾರ, ಪ್ರದಕ್ಷಿಣೆ ನಮಸ್ಕಾರ ಹಾಗೂ ಗುರುಗಳಿಗೆ ಏನೇನು ಸೇವೆಗಳನ್ನ ಸಲ್ಲಿಸಬೇಕು ಅಂದರೆ ಆ ರೀತಿಯಲ್ಲಿ ನಮಸ್ಕಾರಗಳನ್ನ ಸಲ್ಲಿಸ್ತಾ ಇರ್ತಾರೆ. ಆದ್ದರಿಂದ ತುಂಬಾ ರಶ್ ಇರೋದ್ರಿಂದ ನೋಡಿಕೊಂಡು ನಾವು ಆ ಒಂದು ವ್ಯವಸ್ಥೆಯನ್ನು ಮಾಡುವಂತಹ ರೀತಿಯನ್ನು ನಮ್ಮ ಮಂತ್ರಾಲಯದ ಟ್ರಸ್ಟ್ ಅವರು ಚೆನ್ನಾಗಿ ಮಾಡಿದ್ದಾರೆ. ಈ ಈ ರೀತಿಯಾಗಿ ದೊಡ್ಡ ದೊಡ್ಡ ಸ್ಕ್ರೀನ್ಗಳಿಂದ ಕೂಡಲೂ ನಾವು ರಾಯರ ಒಂದು ದರ್ಶನವನ್ನು ಮಾಡ್ಬೋದು. ರಾಯರ ಅಭಿಷೇಕವನ್ನು ಕೂಡ ಒಳಗಡೆ ಏನು ನಡೀತಾ ಇದೆ, ಯಾವ ಸಮಯದಲ್ಲಿ ಮಹಾಮಂಗಳಾರತಿ ಆಗುತ್ತೆ, ಯಾವ ಸಮಯದಲ್ಲಿ ಏನು ಪೂಜೆ ಪುನಸ್ಕಾರಗಳು ಗುರುಗಳು ಮಾಡ್ತಿರ್ತಾರೆ ಎಂಬುದು ಇಲ್ಲಿ ಈ ದೊಡ್ಡ ದೊಡ್ಡ ಸ್ಕ್ರೀನ್ಗಳಲ್ಲಿ ಯಾರ್ಯಾರು ಆ ಸೇವೆಗಳನ್ನ ಮಾಡ್ತಿರ್ತಾರೋ ಅಂಥವ್ರು ನೋಡ್ಕೊಳ್ತಾ ಮಾಡ್ಬೋದು. ಈ ರೀತಿಯಾಗಿ ನಾವು ಹೀಗಿತ್ತು, ತುಂಬಾ ರಶ್ ಇತ್ತು. ಈ ರೀ ಅಂದರೆ ಅವತ್ತಿನ ದಿನ ಗುರುವಾರ ಆಗಿರೋದ್ರಿಂದ ಗುರುಗಳು ಕೂಡ ತುಂಬ ನಮಗೆ ಗುರುಗಳ ಆಶೀರ್ವಾದವೂ ಸಿಕ್ತು ಅಂತಲೇ ಹೇಳ್ಬೋದು. ಅದು ತುಂಬಾ ಖುಷಿಯಾದಂಥ ವಿಚಾರ. ಈ ರೀತಿಯಾಗಿ ಮೆಟ್ಲಿಂದಲೇ ನಾವು ಈ ದೃಶ್ಯವನ್ನು ನಾವು ಬಿಂಬಿಸಿದ್ದು. ಇದರಿಂದನೇ ನಾವು ಕೆಳಗಡೆ ಇಳಿತಾ ನಾವು ರಾಯರ ದರ್ಶನವನ್ನು ಮಾಡಿಕೊಂಡ್ವಿ. ನಂತರ ನಾವು ಇಲ್ಲಿಂದ ಮುಗಿದು ಅಭಯಹಸ್ತ ಆಂಜನೇಯ ಅಂದರೆ ನಿಮಗೆ ಗೊತ್ತಿದೆ, ಮುಂದೆ ಪಂಚ ಪಂಚಮುಖಿ ಆಂಜನೇಯ ಬಿಚ್ಚಾಲಿ ಎಲ್ಲರಿಗೂ ಹೋಗುವಂತಹ ವಾಡಿಕೆ. ಆ ಹೋಗುವಂತಹ ಸಂದರ್ಭದಲ್ಲಿ ಇಲ್ಲಿ ಅಭಯಹಸ್ತ ಆಂಜನೇಯ ಅಂತ ಒಂದು ಹೈವೇನಲ್ಲಿದೆ. ಅಲ್ಲಿ ನಾವು ಈ ಆಂಜನೇಯನ ದರ್ಶನವನ್ನು ಮಾಡಿಕೊಂಡು ನಂತರ ನಾವು ಬಿಚ್ಚಾಲೆ ಕಡೆಗೆ ಅಂದರೆ ಇಲ್ಲಿ ಹೋಗಬೇಕಾದ್ರೆ ಎಷ್ಟು ತುಂಗಭದ್ರ ತುಂಬಿ ಹರಿದಿದ್ದಾಳೆ ತುಂಬಿದಾಳೆ ಅನ್ಬೋದು ನಿಮಗೆ ಈ ವಿಡಿಯೋದಲ್ಲಿ ಕಾಣಿಸ್ಕೊತಾ ಇದೆ ಅಂತ. ನಂತರ ಇದು ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಪಂಚಮುಖಿ ಆಂಜನೇಯನ ಒಂದು ಮೆಟ್ಟಿಲುಗಳು. ಪಂಚಮುಖಿ ಆಂಜನೇಯಗೆ ಹೋದ್ವಿ ಫ ಮೊದಲು. ನಿಮಗೆ ಗೊತ್ತಿದೆ, ಅಲ್ಲಿ ಆಂಜನೇಯ ಸ್ವಾಮಿ, ಹಯಗ್ರೀವ ಸ್ವಾಮಿ, ನರಸಿಂಹಸ್ವಾಮಿ ಹಾಗೂ ವರಾಹಸ್ವಾಮಿ ಈ ಒಂದು ಅವತಾರಗಳ ಒಂದು ಮೂರ್ತಿಯೊಂದಿಗೆ ಉದ್ಭವ ಪಂಚಮುಖಿ ಆಂಜನೇಯ ಸ್ವಾಮಿಯವರ ದರ್ಶನವು ರಾಯರಿಗೆ ಕೊಟ್ಟಂತಹ ಒಂದು ಸುದೀರ್ಘವಾದ ಒಂದು ಪ್ರಶಸ್ತವಾದ ಸ್ಥಳ ಅಂತಲೇ ಹೇಳ್ಬೋದು. ಯಾರ್ಯಾರು mantralayakಕ್ಕೆ ಬರ್ತಾರೋ ಅವರೆಲ್ಲರೂ ಕೂಡ ತಪ್ಪದೇ ಈ ಪಂಚಮುಖಿ ಆಂಜನೇಯನ ಪ್ರಾಣದೇವರ ಆಶೀರ್ವಾದವನ್ನು ಪಡೆದೇ ಪಡೀತಾರೆ. ಈ ಇಲ್ಲಿ ತುಂಬಾ ಇಲ್ಲೂ ಕೂಡ ತುಂಬಾ ರಶ್ ಇತ್ತು. ಇಲ್ಲಿ ಸರಿಸುಮಾರು ಮಧ್ಯಾಹ್ನ ಮಠದಲ್ಲೇ ನಾವು ಊಟ ಮಾಡ್ಕೊಂಡ್ವಿ. ಊಟ ಮುಗಿಸ್ಕೊಂಡು ಮಠದಲ್ಲಿ ಸಾಮೂಹಿಕ ಅನ್ನದಾನ ಇದ್ದೇ ಇರುತ್ತೆ. ಅಲ್ಲಿ ಊಟ ಮುಗಿಸ್ಕೊಂಡು ಅಭಯಹಸ್ತ ಆಂಜನೇಯವನ್ನು ನೋಡಿಕೊಂಡು ಎರಡು ಗಂಟೆ ಸರಿ ಸುಮಾರಿಗೆ ಪುನಃ ನಾವು ಲೋಕಲ್ ಟ್ರಾವೆಲ್ ಆಟೋದಲ್ಲಿ ನಾವು ಈ ಒಂದು ಪ್ರ ಪ್ರಯಾಣವನ್ನು ಗಳಿಸಿದ್ವಿ. ಅಲ್ಲಿ ಒಬ್ಬರಿಗೆ ಇನ್ನೂರು ರೂಪಾಯಿ ತೊಗೊತಾರೆ. ಎಲ್ಲ ಅಂದರೆ ಪಂಚಮುಖಿ, ಬಿಚ್ಚಾಲಿ, ಅಭಯಹಸ್ತ ಆಂಜನೇಯವನ್ನು ತೋರಿಸ್ಕೊತ ಪುನಃ mantralayakಕ್ಕೆ ತಂದು ಬಿಡ್ತಾರೆ. ಈ ಒಂದು ದೃಶ್ಯದಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ಒಂದು ಪಂಚಮುಖಿ ಆಂಜನೇಯನ ಉದ್ಭವ ಮೂರ್ತಿ. ಇಲ್ಲಿ ಆಂಜನೇಯ ಸ್ವಾಮಿ, ವರಾಹಸ್ವಾಮಿ ಹಾಗೂ ಹಯಗ್ರೀವ ಸ್ವಾಮಿ, ನರಸಿಂಹಸ್ವಾಮಿ ಈ ರೀತಿಯಾಗಿ ಹಾಗೂ ಇನ್ನೂ ಒಂದು ಮುಖ್ಯ ಪ್ರಾಣದೇವರಿದೆ. ಇದು ಮುಂದಿನ ಒಂದು ಚಿತ್ರದಲ್ಲಿ ಕಾಣುತ್ತೆ ಏನು ಇದರ ಒಂದು ಸ್ಥಳ ಮಹಿಮೆ ಎಂಬುದು. ಈ ರೀತಿಯಾಗಿ ಉದ್ಭವ ಆದ ಆಂಜನೇಯ ಇಲ್ಲಿ ಸ್ವತಃ ರಾಯರೇ ಪೂಜೆಯನ್ನು ಮಾಡಿ ನಂತರ ಬೃಂದಾವನಕ್ಕೆ ಮಾ mantralayakಕ್ಕೆ ಹೋಗಿ ಬೃಂದಾವನಸ್ಥರಾದರು ಅಂತ ಒಂದು ಸ್ಥಳ ಪುರಾಣ ಹೇಳುತ್ತೆ. ಈಗಲೂ ಕೂಡ ಇಲ್ಲಿ ವೀಳ್ಯದೆಲೆ ಅಲಂಕಾರ, ಪಾರಿಜಾತದ ಹೂವಿನ ಅಭಿಷೇ ಅಷ್ಟೋತ್ತರ ಒಂದು ಶತನಾಮಾವಳಿ, ಅದೇ ರೀತಿ ಮಂಗಳಾರತಿ ಸೇವೆ ಎಲ್ಲವೂ ಕೂಡ ಸುದೀರ್ಘವಾಗಿ ಚೆನ್ನಾಗಿ ನಡೆಯುತ್ತೆ. ಎಷ್ಟೋ ಜನರಿಗೆ ಇಲ್ಲಿ ಭಯಭೀತಿ ಆಗಿದ್ದರೆ ಏನಾದರೂ ಒಂದು ಕೆಟ್ಟ ಕನಸುಗಳಿದ್ದರೆ, ಅಂತಹ ದೃಷ್ಟಿ ದೋಷ ಏನಾದ್ರು ಇತ್ತಂದರೆ ಇಲ್ಲಿ ತುಂಬ ಚೆನ್ನಾಗಿ ಪರಿಹಾರವನ್ನು ಮಾಡ್ತಾರೆ ಅಂತ ಎಷ್ಟೋ ಜನ ಇಲ್ಲಿ ಬಂದು ಆ ದೋಷಗಳನ್ನು ನಿವಾರಿಸ್ಕೊತಾರೆ. ತುಂಬ ಜನ ಇಲ್ಲಿ ಬಂದು ರಾಯರ ಒಂದು ಸ್ಥಳ ಮಹಿಮೆ ಆಗಿರೋದ್ರಿಂದ ಇಲ್ಲಿ ಪಂಚಮುಖಿ ಆಂಜನೇಯದಲ್ಲಿ ಯಾರೂ ಕೂಡ ಮಿಸ್ ಮಾಡದೆ ರಾಯರನ್ನ ಬ ನೋಡ್ಕೊಂಡು ಹಾಗೆ ಹೋಗೋಲ್ಲ. ಎಲ್ಲೋ ಸಮಯದ ಅಭಾವ ಇದ್ದಿದ್ದರೆ ಅವರು ಬರೀ ರಾಯರ ದರ್ಶನವನ್ನು ಮಾಡಿಕೊಂಡು ಹೊರಟೋಗ್ತಾರೆ. ಇದೇ ಸಮೀಪದಲ್ಲಿ ಒಂದು ಮಹಾಲಕ್ಷ್ಮಿ ದೇವಸ್ಥಾನ ಇದೆ ಹಿಂಭಾಗದಲ್ಲಿ. ಅಲ್ಲಿ ಕೊಲ್ಲಾಪುರದ ಮಹಾಲಕ್ಷ್ಮಿ ಮಹಾವಿಷ್ಣುವಿನ ಸಮೇತ ದರ್ಶನವನ್ನು ಕೊಟ್ಟಳು ಅಂತ ಒಬ್ಬ ಒಂದು ಈ ಸ್ಥಳ ಪುರಾಣನೂ ಹೇಳುತ್ತೆ. ಆದ್ದರಿಂದ ಈ ರೀತಿಯಾಗಿ ಮಂಗಳಾರತಿ ಸೇವೆ ಹಾಗೂ ದಿನನಿತ್ಯವೂ ಕೂಡ ಇಲ್ಲಿ ಒಂದು ಸೇವೆಯನ್ನು ಮಾಡ್ಕೊತ ಬಂದಿದ್ದಾರೆ. ಜನರು ಕೂಡ ತುಂಬ ಭಕ್ತಾದಿಗಳು ಇಲ್ಲಿ ಬಂದು ಸೇವೆಯನ್ನು ಕೊಟ್ಟು ಅವರವರ ಇಷ್ಟಾರ್ಥಗಳನ್ನು ಪೂರೈಸ್ಕೊಳ್ತಾರೆ. ನಾವು ತುಂಬ ವರ್ಷದಿಂದ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ರಾಯರಿಗೆ ಯಾವಾಗ ನಾವು ರಾಯರ ಹತ್ರ ಹೋಗಬೇಕು ಅಂತ ಹೇಳಿದ್ರೆ ಅದಾಗಲ್ಲ. ರಾಯರ ಅನುಗ್ರಹ ಇದ್ದರೆ ಮಾತ್ರ ಅವರು ಕರೆಸ್ಕೊತಾರೆ ಎಂಬ ನಿಯಮ ಎಲ್ಲರಿಗೂ ಗೊತ್ತೇ ಇದೆ. ಆದ್ದರಿಂದ ರಾಘವೇಂದ್ರ ಸ್ವಾಮಿಗಳಿಗೆ ಆಗಿರ್ಬೋದು ಅಥವಾ ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೂ ಆಗಿರ್ಬೋದು, ನಾವು ಹೋಗಬೇಕು ಅಂದರೆ ಹಾಗಲ್ಲ, ಭಗವಂತನೇ ಸ್ವತಃ ಕರೆಸ್ಕೊಳ್ಬೇಕು ಅನ್ನುವ ಒಂದು ಇಚ್ಛೆ ಇತ್ತು ಅಂತ ಹೇಳಿದ್ರೆ ನಾವು ಪ್ರತಿ ವರ್ಷವೂ ಕೂಡ ಈ ದರ್ಶನವನ್ನು ಮಾಡ್ತಿದ್ದೀವಿ. ಅದೇ ನಮ್ಮಲ್ಲಿ rayaru ನಮಗೆ ಒಂದು ವಿಶೇಷವಾದ ಅನುಗ್ರಹ ಮಾಡಿದ್ದಾರೆ ಅಂತ ನಾವು ಮನಸ್ಸಿನಲ್ಲಿ ಒಂದು ಭಾಸವಾಗಿದ್ದೇವೆ. ಆದ್ದರಿಂದ ನಮ್ಮ ಇಡೀ ಕುಟುಂಬ ಹಾಗೂ ನಮ್ಮ ಸ್ನೇಹಿತರ ಜೊತೆಗೆ ನಾವು ಈ ಮಂತ್ರಾಲಯಕ್ಕೆ ಪ್ರತಿ ವರ್ಷ ಹೋಗಲಿಕ್ಕೆ ಅನುಕೂಲ ಮಾಡಿಕೊಡ್ತಿದ್ದಾರೆ rayaru. ಹಾಗೂ ಅವರ ಸೇವೆಯನ್ನು ನಾವು ಕೂಡ ನಮಸ್ಕಾರ ಸೇವೆಯನ್ನು ಮಾಡಿದ್ವಿ. ಎಷ್ಟೋ ಜನ ನೂರ ಎಂಟು ನಮಸ್ಕಾರಗಳನ್ನ ಹಾಕ್ತಾರೆ. ಹೇಗೆ ಹಾಕಬೇಕು ಅನ್ನೋದು ಎಲ್ಲರಿಗೂ ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ ಕೂಡ. ಅಂದರೆ ಮೂಲೆ ಮೂಲೆಗಳಲ್ಲೂ ರಾಯರ ಮುಂದೆ ನರಸಿಂಹಸ್ವಾಮಿ, ಬಲಕ್ಕೆ ಕೃಷ್ಣ, ಎಡಕ್ಕೆ ವಾಯುದೇವರು, ಹಿಂದಕ್ಕೆ ರಾಮ ಹಾಗೂ ವೇದವ್ಯಾಸರು ಮೂಲೆಗೂ ಮೂಲೆಗಳಲ್ಲಿ ಇರ್ತಾರೆ. ಆದ್ದರಿಂದ ಮೂಲೆ ಮೂಲೆಗಳಿಗೂ ನಮಸ್ಕಾರ ಮಾಡಿ ಮಧ್ಯ ಮಧ್ಯದಲ್ಲೂ ನಮಸ್ಕಾರ ಮಾಡಿದ್ರೆ ಒಂದು ಸುತ್ತಿಗೆ ಒಂದು ಸುತ್ತಿಗೆ ಎಂಟು ನಮಸ್ಕಾರ ಆಗತ್ತೆ. ಆದ್ದರಿಂದ ಹನ್ನೆರಡು ಸುತ್ತು ಮಾಡಿದರೆ ತೊಂಬತ್ತಾರು ನಮಸ್ಕಾರಗಳು ಮಾಡ್ದಂಗಾಗತ್ತೆ. ಅದರಿಂದ ಇನ್ನೂ ಒಂದು ಸುತ್ತು ಮಾಡಿದ್ರೆ, ನಾಲ್ಕು ಸುತ್ತು ಮಾಡಿದ್ರೆ ನೂರ ಎಂಟು ನಮಸ್ಕಾರಗಳು ಆಗತ್ತೆ. ಈ ರೀತಿಯಾಗಿ ಇಲ್ಲಿ ಇಲ್ಲಿ ಒಂದು ಸ್ಥಳ ಮಹಿಮೆಯನ್ನು ಹೇಳಿದ್ದಾರೆ ನೋಡಿ. ಅಂದರೆ ಮಹಾಲಕ್ಷ್ಮಿಯ ಸಮೇತವಾಗಿ ಇಲ್ಲಿ ಹಯಗ್ರೀವ ಸ್ವಾಮಿಗಳು ಹಾಗೂ ಶ್ರೀ ಸಾಕ್ಷಾತ್ ವೆಂಕಟೇಶ್ವರನು ಇಲ್ಲಿ ಒಂದು ರಾಘವೇಂದ್ರ ಸ್ವಾಮಿಗಳಿಗೆ ಬೃಂದಾವನಸ್ಥರಾಗುವ ಮುಂಚೆ ಇಲ್ಲಿ ಬಂದು ಒಂದು ಪ್ರತಿ ಪೂಜೆಯನ್ನು ಮಾಡಿ ಅವರಿಗೆ ದರ್ಶನವನ್ನು ಕೊಟ್ಟರು ಅಂತ. ಆದ್ದರಿಂದ ಈ ಪಂಚಮುಖಿ ಆಂಜನೇಯ ಹಿಂದೆಗಡೆನೆ ಮಹಾಲಕ್ಷ್ಮಿಯ ಸನ್ನಿಧಾನವಿದೆ. ಅದರಿಂದ ಇಲ್ಲಿ ಕೂಡ ಒಂದು ಹೊಸದಾಗಿ ಅದು ಬೆಟ್ಟಗಳ ಮಧ್ಯೆ ಇರೋದ್ರಿಂದ ಅಲ್ಲಿ ಬೆಟ್ಟಗಳನ್ನು ಒರಗಿಸಿ ಹೋಗೋದ್ರಿಂದ ನಮ್ಮ ಬೆನ್ನು ಮೂಳೆಗಳಲ್ಲಿ ಹಾಗೂ ಬೆನ್ನಿಗೆ ಸಂಬಂಧಪಟ್ಟಂತಹ ಏನೇ ನೋವುಗಳಿದ್ದರೂ ಅದೆಲ್ಲ ವಾಸಿಯಾಗತ್ತೆ ಎಂಬ ಒಂದು ಸ್ಥಳ ಪುರಾಣವು ಹೇಳುತ್ತೆ. ಈ ರೀತಿಯಾಗಿ ಒಂದು ಸ್ಥಳ ಮಹಾತ್ಮೆಯನ್ನು ಈ ಪಂಚಮುಖಿ ಆಂಜನೇಯ ಸ್ವಾಮಿಯಲ್ಲಿ ನಾವು ನೋಡ್ಬೋದು ಅಂತಲೇ ಹೇಳ್ಬೋದು. ನಂತರ ನಾವು ಇಲ್ಲಿಂದ ಬಿಚ್ಚಾಲೆಗೆ ಹೋದ್ವಿ. ಅದನ್ನು ಭಿಕ್ಷಾಲೆ ಅಂತಲೂ ಕರೀತಾರೆ. ಬಿಚ್ಚಾಲಿ ಅಂದರೆ ಭಿಕ್ಷಾಲೆ ಅಂದರೆ rayaru ಇದ್ದಂತಹ ಮನೆ ಹಾಗೂ rayaru ಉಪಯೋಗಿಸ್ ಉಪಯೋಗಿಸುತ್ತಂತಹ ಒಂದು ಒಳಕಲ್ಲು. ಹಾಗೂ ಈ ಮುಂದಿನ ಒಂದು ಚಿತ್ರದಲ್ಲಿ ಕಾಣಿಸುತ್ತೆ ನೋಡಿ, ತುಂಗಭದ್ರೆ ಎಷ್ಟು ಭೋರ್ಗರೆತವಾಗಿ ಹರಿತಾ ಇದ್ದಾಳೆ ಅಂತ. ಯಾಕಂದರೆ ತುಂಬ ಸುದೀರ್ಘವಾಗಿ ನಾವು ಯಾವಾಗಲೂ ಅದರ ತೆಪ್ಪದಲ್ಲಿ ನಾವು ಒಂದು ಆಟವನ್ನು ಆಡ್ಕೊತಾ ಇದ್ವಿ. ಅಂದರೆ ತೆಪ್ಪದಲ್ಲಿ ಕರ್ಕೊಂಡು ಹೋಗ್ತಾಯಿದ್ರು ನಮ್ಮನ್ನ ಮುಂಚೆ. ಈಗ ತುಂಬಾ ನೀರಿನ ಪ್ರವಾಹದ ಮಟ್ಟ ಜಾಸ್ತಿ ಆಗಿರೋದ್ರಿಂದ ತುಂಬಾ ಗೇಟ್ಗಳೆಲ್ಲ ಹಾಕ್ಬಿಟ್ಟಿದ್ದಾರೆ. ಆದ್ದರಿಂದ ಪ್ರೋಕ್ಷಣೆ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಬರೀ ನಾವು ಕಣ್ಣಿನಲ್ಲಿ ಮಾತ್ರ ಈ ಬ್ಯಾರಿಗೇಟಿಂದ ನಾವು ನೋಡ್ಬೋದು. ನಂತರ ಇಲ್ಲಿ ನಾವು ಮುಂಚೆ ತೆಪ್ಪದಲ್ಲೆಲ್ಲ ಹೋಗಿ ಪ್ರವಾಸ ಮಾಡ್ಕೊಂಡು ಬರ್ತಾಯಿದ್ವಿ. ಈಗ ತುಂಬಾ ರಭಸವಾಗಿದೆ ನೀರು. ಅದರಿಂದ ಯಾರನ್ನೂ ಅಲ್ಲಿಗೆ ಹೋಗಲಿಕ್ಕೆ ಬಿಡ್ತಾ ಇಲ್ಲ. ಬರೀ ನೋಡ್ಬೋದು ಕೂಡ. ಅದು ತುಂಬಾ ಮನಸ್ಸಿಗೆ ನೆಮ್ಮದಿಯನ್ನು ಕೊಡುತ್ತೆ. ಅದು ಬಿಸಿಲಿನ ಬೇಗೆ ಜಾಸ್ತಿ ಆಗಿರೋದ್ರಿಂದ ನಾವು ನೀರನ್ನು ಬಾಯಿಗೆ ಹಾಕ್ಕೋಬೇಕು ಎಂಬ ಒಂದು ಮನಸ್ಥಿತಿಯು ಕೂಡ ಅಲ್ಲಿ ಉಂಟಾಗತ್ತೆ. ಈ ರೀತಿಯಾಗಿ ನಂತರ ನಿಮಗೆ ಗೊತ್ತಿರೋ ಹಾಗೆ ಇದು ಬಿಚ್ಚಾಲಿನಲ್ಲಿರುವಂತಹ ರಾಯರ ಶ್ರೀಪಾದರಾಜರು ಪ್ರತಿಷ್ಠಾಪನೆ ಮಾಡಿರುವಂತಹ ನರಸಿಂಹಸ್ವಾಮಿ. ಇದರ ಎದುರುಗಡೆ ಇರುವಂತಹದೇ ಬಿಚ್ಚಾಲೆ ಅಣ್ಣಪ್ಪನವರು ಪ್ರತಿಷ್ಠಾಪನೆ ಮಾಡಿದಂತಹ ಏಕಶಿಲಾ ಮೂರ್ತಿಯಾಗಿರುವಂತಹ ಒಂದು ನಮ್ಮ ರಾಘವೇಂದ್ರ ಸ್ವಾಮಿಗಳು. ಅವರೇ ಅವರೇ ಹೇಳಿಕೊಟ್ಟಂತೆ ನಮಗೆಲ್ಲರಿಗೂ ಇಷ್ಟವಾದಂತಹ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಎಲ್ಲರಿಗೂ ಈ ಅಚ್ಚುಮೆಚ್ಚಿನ ಒಂದು ಹಾಡನ್ನು ಯಾರು ಹೇಳ್ಕೊಟ್ಟಿದ್ದು, ಯಾರು ರಚನೆ ಮಾಡಿದ್ದು ಅಂತ ಹೇಳಿದ್ರೆ ಇದೇ ಅಪ್ಪಣ್ಣಾಚಾರ್ಯರು. ಅಪ್ಪಣ್ಣಾಚಾರ್ಯರೇ ಏಕಶಿಲಾ ಮೂರ್ತಿಯನ್ನು ಈ ರೀತಿಯಾಗಿ ಪ್ರತಿಷ್ಠಾಪನೆ ಮಾಡಿ ಹೇಳಿಕೊಟ್ಟಿದಂತಹ ಮಂತ್ರ. ಇದು ರಾಯರಿಗೆ ಬಳಸುತ್ತಿದ್ದಂತಹ ವರಳು ಕಲ್ಲು. ರಾಯರು ಬಳಸ್ತಿದ್ರು ಈ ವರಳುಕಲ್ಲಿನಲ್ಲಿ. ಅವರು ಒಂದು ವಿಶೇಷವಾದ ಒಂದು ಅವರು ಏನೇನು ಬಳಸ್ತಿದ್ರೋ ಅದನ್ನೆಲ್ಲವೂ ಕೂಡ ಅದನ್ನು ಹಾಗೆ ನೈಜತನವನ್ನು ಕಾಪಾಡಿಕೊಳ್ಳೋಕ್ಕೆ ಇಲ್ಲಿ ಯಶಸ್ವಿಯಾಗಿದೆ. ಹಾಗೆ ರಾಯರ ಮನೆಯನ್ನು ಎಲ್ಲರೂ ಕೂಡ ಹೋಗಿರ್ತೀರ. ಅಲ್ಲಿ ರಾಯರು ಒಂದು ತಪಸ್ಸು, ಅದು ಅಪ್ಪಣ್ಣಾಚಾರ್ಯರ ಮನೆಯಲ್ಲಿ ರಾಯರಿಗೆ ಒಂದು ತಪಸ್ಸನ್ನು ಮಾಡುತ್ತಿದ್ದಂತಹ ಜಾಗ. ಅದನ್ನು ಕೂಡ ನಾವು ವಿಶೇಷವಾಗಿ ಅಲ್ಲಿ ಹೋಗಿ ದರ್ಶನವನ್ನು ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು, ತುಂಬ ನೆಮ್ಮದಿಯಾಗಿತ್ತು. ನಾವೇ ಹೋದರೆ ಇಷ್ಟು ಜನಜಂಗುಳಿಯಲ್ಲಿ ನೆಮ್ಮದಿ ಇದೆ ಅಂದರೆ ನಮ್ಮ ರಾಯರು ಅಲ್ಲೇ ತಪಸ್ಸನ್ನು ಮಾಡ್ತಾಯಿದ್ರು. ಮುಖ್ಯ ಮೂಲ ರಾಮನಲ್ಲಿ ತಪಸ್ಸನ್ನು ಮಾಡ್ತಾಯಿದ್ರು. ಅವರಿಗೆ ಎಷ್ಟು ನೆಮ್ಮದಿಯನ್ನು ಉಂಟು ಮಾಡಿರಬಹುದು ಎಂಬುದನ್ನು ನಾವು ತಿಳ್ಕೊಬೇಕು. ನಂತರ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ನಾವು ತಿರ್ಗಾ ಪನ್ ಇದು ಪಂಚಮುಖಿ ಆಂಜನೇಯ. ನಂತರ ನಾವು ಪುನಃ ಹೈವೇನಲ್ಲಿ ವಾಪಸ್ ನಾವು mantralayakಕ್ಕೆ ಹಿಂದಿರುಗಬೇಕಾದ್ರೆ ಇದು ಹೈವೇನಲ್ಲಿ ಸಿಕ್ಕಿದಂತಹ ನಮಗೆ ನೆಚ್ಚಿನ ಬಾಯಾರಿಕೆ ನೀಗಿಸುವಂತಹ ಕಬ್ಬಿನ ಜ್ಯೂಸು. ಈ ಕಬ್ಬಿನ ಒಂದು ಜ್ಯೂಸ್ ಆ್ಯಕ್ಚುಲಿ ನಾವು ಬೆಂಗಳೂರಲ್ಲಿ ಕುಡಿಬೇಕಾದ್ರೆ ತುಂಬಾ ರೇಟ್ ಕಡಿಮೆ ಇರುತ್ತೆ. ಆದರೆ ಅಲ್ಲಿ ಬದುಕೋಕೆ ಒಂದು ದಾರಿಯಾಗಿ ಮಾಡಿಕೊಟ್ಟಿರೋದೇ ಈ ಕಬ್ಬಿನ ಒಂದು ಜ್ಯೂಸಿನ ಸೆಂಟರ್. ಆದ್ದರಿಂದ ಅವರಿಗೂ ಪಾಪ ಅದೇ ಒಂದು ಬಿಸ್ನೆಸ್ ಆಗಿರೋದ್ರಿಂದ ನಾವು ಎಷ್ಟೇ ಆದರೂ ಕೊಟ್ಟು ಕುಡ್ಬಿಟ್ಟು ಬರ್ತೀವಿ, ಹಾಗೂ ನಮ್ಮ ಬಾಯಾರಿಕೆಯೂ ನೀಗಿ ನೀಗುತ್ತೆ. ಈ ರೀತಿಯಾಗಿ ನಂತರ ನಾವು ಮಠದ ಅಂಗಳಕ್ಕೆ ಬಂದ್ವಿ. ಸಂಜೆ ಆಗಿಬಿಟ್ಟಿತ್ತು. ಪುನಃ ಸಂಜೆ ಈ ರೀತಿಯಾಗಿ ಲೈಟ್ಗಳಲ್ಲಿ ಒಂದು ಅರಮನೆಯನ್ನು ನೋಡಿದಂತಹ ಒಂದು ಫೀಲ್ ಆಗುತ್ತೆ. ರಾಯರ ಒಂದು ಈ ಅಂಗಳದಲ್ಲಿ ಕೂತ್ಕೊಳ್ಳೋದೇ ನಮ್ಮದೊಂದು ಸೌಭಾಗ್ಯ, ಹಾಗೂ ತುಂಬಾ ಖುಷಿ ಕೊಡುತ್ತೆ. ನಂತರ ಎಲ್ರಿಗೂ ಗೊತ್ತಿರೋ ಹಾಗೆ ಗುರುವಾರದ ಒಂದು ಮಹಾತ್ಮೆ ಏನಪ್ಪ ಅಂದರೆ ರಥೋತ್ಸವ. ರಥೋತ್ಸವ ನೋಡದೇ ಇದ್ದರೆ ನಮಗೆ ಏನೋ ಕಳ್ಕೊಂಡಂತಹ ಒಂದು ಭಾಸ ಆಗತ್ತೆ. ಇಲ್ಲಿ ಪ್ರಹ್ಲಾದ ರಾಜರನ್ನು ಒಂದು ಬೆಳ್ಳಿ ರಥದಲ್ಲಿ, ಚಿನ್ನದ ರಥದಲ್ಲಿ ಹಾಗೂ ಈ ಒಂದು ಮರದ ರಥದಲ್ಲಿ ಕೂರಿಸಿಕೊಂಡು ಎಲ್ ಮಾ ಸುತ್ತ ಅಂಗಳದಲ್ಲಿ ಒಂದು ರಥೋತ್ಸವವು ನಡೆಯುತ್ತೆ. ಇದನ್ನು ನೋಡಿಕೊಂಡು ನಂತರ ಮಠದಲ್ಲಿ ಊಟವನ್ನು ಸಾಮೂಹಿಕ ಅನ್ನದ ಸಂ ಅನ್ನದಾನ ಇರುತ್ತೆ. ಅಲ್ಲಿ ಊಟ ಮಾಡಿಕೊಂಡು ಪುನಃ ನಿಮ್ಮ ಲಗೇಜ್ಗಳನ್ನ ತಗೊಂಡು ಅವತ್ತು ರಾತ್ರಿಯೇ ಈ ರೀತಿಯಾಗಿ ಕತ್ತಲಂದೇ ಕತ್ತಲಿರತ್ತೆ. ಪುನಃ ನಾವು ಆಟೋದಿಂದ ಹತ್ಕೊಂಡು ಈ ಸ್ಟೇಷನ್ ಜಂಕ್ಷನ್ಗೆ ಬರಬೇಕಂದ್ರೆ ತುಂಬಾ ಕತ್ತಲಿರುತ್ತೆ. ನೋಡಿ ಪಾಪ ಎಷ್ಟೋ ಜನ ಈ ಆಟೋ ಡ್ರೈವರ್ಸು ಈ ನಮ್ಮ ನಾವು ಬರಬೇಕಾದ್ರೆ ತುಂಬಾ ಇಷ್ಟು ಕತ್ತಲಿತ್ತು. ಒಂದು ಸರಿಸುಮಾರು ಹನ್ನೆರಡು ಗಂಟೆ ಟ್ರೈನ್ ನಾವು ಬುಕ್ ಮಾಡಿದ್ವಿ. ಲಾತೂರ್ ಎಕ್ಸ್ಪ್ರೆಸ್ ಅಂತ ಇನ್ನು ಯಶವಂತಪುರ ಮತ್ತು ಲಾತೂರ್ ಎಕ್ಸ್ಪ್ರೆಸ್ನ ನಾವು ಬುಕ್ ಮಾಡ್ಕೊಂಡಿದ್ವಿ. ಅದರಿಂದ ಎಲ್ಲವೂ ನೀಟಾಗಿ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಹತ್ತು ಗಂಟೆಗೆ ಅಲ್ಲಿಂದ ಬಿಟ್ಟಿದ್ದಕ್ಕೆ ನಾವು ಸ್ಟೇಷನಿಗೆ ಬರೋ ಅಷ್ಟರಲ್ಲೇ ಹನ್ನೊಂದು ಗಂಟೆ ಆಗಿಬಿಟ್ಟಿತ್ತು. ಈ ಬರುವಂತಹ ಮಾರ್ಗ ಈ ಹದಿನೈದು ಕಿಲೋಮೀಟ್ರ್ ತುಂಬಾ ಕತ್ಲಿರುತ್ತೆ. ಆದ್ದರಿಂದ ಎಲ್ಲರೂ ಕೂಡ ರಾಯರ ಒಂದು ಈ ರೀತಿಯಾಗಿ ನಾವು ರಾಯರ ದರ್ಶನವನ್ನು mantralayam ಕ್ಕೆ ಹೋಗಿ ದರ್ಶನವನ್ನು ಮಾಡಿದ್ವಿ. ಈ ರೀತಿ ನಮ್ಮ ಪ್ರಯಾಣ ಪ್ರಯಾಣವೂ ಕೂಡ ಒಂದು ದಿವಸಕ್ಕೆ ಎಂಟುನೂರು ರೂಪಾಯಿಗಳು ಖರ್ಚಾಯಿತು. ಒಂದು ಟ್ರೈನಿಗೆ ಐನೂರು ರೂಪಾಯಿ, ಅಲ್ಲಿ ಸುತ್ತಾಡಲಿಕ್ಕೆ ಇನ್ನೂರು ರೂಪಾಯಿ, ಅಂದರೆ ಏಳ್ನೂರು ರೂಪಾಯಿ ಆಯಿತು. ಊಟವನ್ನು ನಾವು ಎರಡು ಹೊತ್ತು ಮಠದಲ್ಲೇ ಮಾಡಿದ್ವಿ. ನಂತರ ಲಾಕರ್ ವ್ಯವಸ್ಥೆಗಳನ್ನು ತೊಗೊಂಡಿರೋದ್ರಿಂದ ಇನ್ನು ನೂರು ರೂಪಾಯಿಗಳನ್ನ ಅಲ್ಲೂ ಇಲ್ಲೂ ಕಬ್ಬಿನ ಜ್ಯೂಸು ಅದು ಇದನ್ನು ತಿನ್ನಲಿಕ್ಕೆ ನಮಗೆ ಅನುಕೂಲ ಆಯಿತು. ಈ ರೀತಿಯಾಗಿ ನಮ್ಮ rayaru ನಮಗೆ ಯಾವಾಗ ಬೇಕೋ ಹಾಗೆ ಕರೆಸ್ಕೊಳ್ಳುವಂತಹ ಅನುಗ್ರಹವನ್ನು ಮಾಡಿ ಎಲ್ಲ ಎಷ್ಟೋ ಭಕ್ತವೃಂದಗಳನ್ನು ಕರೆಸ್ಕೊಂಡಿದ್ದಾರೆ. ನಮಗೆ ಒಂದು ಬಜೆಟ್ ಫ್ರೆಂಡ್ಲಿಯಾಗಿ ನಮ್ಮ ರಾಯರನ್ನ ನೋಡಬೇಕು ಅಂತ ಅನ್ನಿಸ್ದಾಗ ಹೋಗಿ ಬರೋಕ್ಕೆ ಎಲ್ಲರಿಗೂ ಸಾಧ್ಯವಾಗತ್ತೆ. ಇದು ನಾವು ಪಟ್ಟಂತಹ ಪ್ರವಾಸ ಪ್ರಯಾಣ ರಾಯರಿಗೋಸ್ಕರ. ಮುಂದಿನ ವಿಡಿಯೋದಲ್ಲಿ ಸಿ ಈ ರೀತಿಯಾಗಿ ನಾವು ನಮ್ಮ ಪ್ರಯಾಣ ಮಂತ್ರಾಲಯ ಕಡೆ ಇದ್ದಿದ್ದರಿಂದ ಮುಂದಿನ ವಿಡಿಯೋದಲ್ಲಿ ಯಾವ ಡೆಸ್ಟಿನೇಷನ್ದು ನನ್ನ ಒಂದು ಅನುಭವವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದು ವ್ಲಾಗ್ ಅಂತ ಅಲ್ಲ, ನನ್ನ ಒಂದು ಪರ್ಸ್ನಲ್ ಅನುಭವ, ನಾವು ಹೇಗೆ ಹೋದ್ವಿ ಅನ್ನೋದೊಂದು ಥಾಟ್ಸ್ನ ನಿಮ್ಮಲ್ಲಿ ಒಂದು ಚಿಕ್ಕ ಅನ್ ಅನ್ನಿಸ್ಕೊಳ್ಳುವಂತಹ ಹಂಚಿಕೊಳ್ಳುವಂತಹ ಪ್ರಯತ್ನ. ಮುಂದಿನ ವಿಡಿಯೋದಲ್ಲಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.